Follow ಮಾಡ್ತಾ ಇದ್ದೆ, ಆಬ್ವಿಯಸ್ಲಿ ಫಾಲೋ ಮಾಡಿರ್ತೀರಲ್ಲ. ಖುಷಿ ಆಯ್ತಾ ಹನುಮಂತು ವಿನ್?
ನಿಮ್ಗೆ ಅನ್ನಿಸ್ತು ಮೇಡಮ್?
ನನ್ಗೆ ಸೂಪರ್ ಖುಷಿ ಆಯ್ತು ಆಕ್ಚುಲಿ ಹನುಮಂತು ಗೆದ್ದಿದ್ದು. He deserves it. ಒಳ್ಳೆ ಎಲ್ಲ ಆಲ್ರೌಂಡರ್ ಆಗಿದ್ದ ಮನೇಲಿ.
ಸಾಂಗ್ ಸಾಂಗ್
ಸೊ
ಹಾಂ.
ಹಾಂ ಮೇಡಮ್. ಮೇಡಮ್.
ಹನುಮಂತು ವಿನ್ ಆಗಿದ್ದು ಆಬ್ವಿಯಸ್ಲಿ ಖುಷಿ ಆಗಿದೆ ನನಗೆ, ತುಂಬಾನೇ ಖುಷಿ. Because through out ನಾನು ಸಪೋರ್ಟ್ ಮಾಡ್ಕೊಂಡೇ ಬಂದೆ ಹನುಮಂತು ಅವ್ರಿಗೆ. ಅಂಡ್ ಮೋಕ್ಷಿತಾ ನಾನು ಟಾಪ್ ಟು ಅಥವಾ ಟಾಪ್ ತ್ರೀ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅವಳದೊಂದು ಮಿಸ್ ಆಯ್ತು. ಬಟ್ ಹನುಮಂತು ವಿನ್ ಆಗಿದ್ದು ನನ್ಗೆ ಖುಷಿ.
ಅಲ್ಲಿ ನಿಮ್ಗೇನಾದ್ರು ಇತ್ತಾ ವಿನ್ ಬೇರೆ ಯಾರಾದ್ರೂ ಆಗ್ಬೇಕಾಗಿತ್ತು, ಯಾರಾದ್ರೂ ವಿನ್ ಆಗ್ಬೇಕು ಅಂತ ಏನಾದ್ರು ಇತ್ತಾ?
ನನಗೆ ವಿನ್ ಆಗ್ಬೇಕು ಅಂತ ತಾನೇ ಹೋಗೋದು ಎಲ್ರು ಬಿಗ್ ಬಾಸ್ ಮನೆಗೆ.
ಅಲ್ಲ, ಯಾರು ವಿನ್ ಆಗ್ಬೇಕಾಗಿತ್ತು?
ಖಂಡಿತವಾಗ್ಲೂ ಅದ್ ಮಿಸ್ ಮಾಡ್ಕೊಂಡೆ. ಆಚೆ ಬಂದಾದ್ಮೇಲೆ ಒಂದಷ್ಟು ಎಪಿಸೋಡ್ಸ್ ಎಲ್ಲ ನೋಡಾದ್ಮೇಲೆ ನಾನು ಇರ್ಬೇಕಿತ್ತಲ್ಲ ಅಂತ ಅನ್ಸಿದ್ದುಂಟು, ಆಬ್ವಿಯಸ್ಲಿ ಅನ್ಸಿದ್ದುಂಟು. ಬಟ್ ಅಲ್ಲಿ ಹೋಗೋದೇ ಒಂದ್ ದೊಡ್ಡ ಅಚೀವ್ಮೆಂಟ್ ನನ್ನ ಪ್ರಕಾರ. ನಾನಲ್ಲಿ ತೊಂಬತ್ತೊಂದು ದಿನ ಇದ್ದೆ, ನೈಂಟಿ ಒನ್ ಡೇಸ್ ಇದ್ದೆ. ಸೊ ನನ್ನ ಪ್ರಕಾರ I think that's good great achievement ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಆಡಿದ್ದು, ಆ, ಖುಷಿ ಆಯ್ತು. ಹೊರಗಡೆ ಬಂದಾದ್ಮೇಲೆ ಎಲ್ಲ ಒಳ್ಳೊಳ್ಳೆ ಮೆಮರೀಸ್ ಇದೆ ಅಷ್ಟೇ, ಕೆಟ್ಟ ಮೆಮರೀಸ್ ಯಾವ್ದು ಇಲ್ಲ, ಎಲ್ಲ ಒಳ್ಳೊಳ್ಳೆ ಮೆಮರೀಸ್ ತಗೊಂಡು ಆಚೆ ಬಂದೆ.
ಮಗಳು ಥರ ನೋಡ್ತು ಬಿಗ್ ಬಾಸ್ ನಿಮಗೆ last moment.
ಹೌದು, ನಿಜವಾಗ್ಲೂ ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ. I think ಹಿಸ್ಟ್ರಿಯಲ್ಲಿ, ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ ಈ ತರ ಸೆಂಡ್ ಆಫ್ ಯಾರಿಗೂ ಆಗಿಲ್ಲ. ಎಲಿಮಿನೇಷನ್ ಅಂತ ಹೇಳಕ್ಕಾಗಲ್ಲ ಇದು. It was a send off, beautiful ಆಗಿ ಸೆಂಡ್ ಆಫ್ ಮಾಡಿಕೊಟ್ರು. ಅದಕ್ಕೆ ನಾನು ಬಿಗ್ ಬಾಸ್ಗೆ ತುಂಬಾ thanks ಹೇಳಬೇಕು. ಅಂಡ್ ಕನ್ನಡ ಜನತೆ ತೋರಿಸ್ತಾ ಇರೋ ಪ್ರೀತಿ ಆಚೆ ಬಂದ್ಮೇಲೆ, oh my God, it's beautiful.
Thank you madam.